ಈ ಒಂದು ಚುನಾವಣೆ ಬಹಳಷ್ಟು ಮಹತ್ವವಾದ ಚುನಾವಣೆ, ಕಾಂಗ್ರೆಸ್ಸಿಗರಿಗೆ ಒಂದು ಸವಾಲಿನ ಚುನಾವಣೆ ಈ ದೇಶದಲ್ಲಿ ಮತ್ತು ಈ ಕ್ಷೇತ್ರದಲ್ಲಿ. ದೇಶದಲ್ಲಿಯೂ ಸಹ ಕಳೆದ 10 ವರ್ಷಗಳ ಕಾಲ ಬಿಜೆಪಿ ಸರ್ಕಾರ ಈ ದೇಶವನ್ನು ಆಳ್ತಾ ಇದೆ, ನರೇಂದ್ರ ಮೋದಿಯವರು ಆಳ್ತಾ ಇದ್ದಾರೆ. ಯಾವ ರೀತಿ ಆಳಿದ್ದಾರೆ, ಯಾವ ರೀತಿ ಈ ದೇಶ ಇವತ್ತು ಯಾವ ರೀತಿಯ ಸಂಕಷ್ಟದಲ್ಲಿ ಇದೆ ಅಂತ ಎನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅದನ್ನು ಮತ್ತೆ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಅದೇ ರೀತಿ ಮಂಗಳೂರು ಲೋಕಸಭಾ ಕ್ಷೇತ್ರ 1991ರ ನಂತರ ನಿರಂತರವಾಗಿ ಕಾಂಗ್ರೆಸ್ ಸೋಲ್ತಾ ಬಂದಿದೆ. ಹಾಗಿರುವಾಗ ಈ ಚುನಾವಣೆ ಒಂದು ದೊಡ್ಡ ಸವಾಲಿನ ಚುನಾವಣೆ ಎನ್ನುವಂಥದ್ದು ಬಹಳ ಮಹತ್ವವಾದ ವಿಚಾರ. ಇಲ್ಲಿ ಈ ಚುನಾವಣೆಯ ನಿಟ್ಟಿನಲ್ಲಿ ಈಗಾಗಲೇ ಎಲ್ಲ ಸಂದರ್ಭದಲ್ಲಿ ಜಿದ್ದಾಜಿದ್ದಿನ ಹೋರಾಟಗಳಿರುವಂಥದ್ದು ಸ್ವಾಭಾವಿಕ. ಆದರೆ ಈ ಬಾರಿಯ ಚುನಾವಣೆ ಕಾಂಗ್ರೆಸ್ಸಿಗರಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಅದರಲ್ಲೂ ಮುಖ್ಯವಾಗಿ ಪುತ್ತೂರಿನಲ್ಲಿ ಒಂದು ರೀತಿಯ ದೊಡ್ಡ ಸವಾಲೆಂದರೂ ತಪ್ಪಾಗಲಾರದು. ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಯಾವಾಗಲೂ ನಾವು ಕಾಂಗ್ರೆಸ್ಸಿಗರು ಪ್ರಚಾರಕ್ಕೆ ಹೋಗುವಾಗ ಒಳ್ಳೆಯ ವಸ್ತುಗಳನ್ನೇ ಕೊಂಡೋಗ್ತೇವೆ, ಮನೆ ಮನೆಗೆ ಹೋಗುವಾಗ ಒಳ್ಳೆಯ ವಿಚಾರಗಳನ್ನು ಕೊಂಡು ಹೋಗ್ತೇವೆ, ಒಳ್ಳೆಯ ವಿಚಾರಗಳನ್ನು ಮನ ಪರಿವರ್ತನೆ ಮಾಡುವ ಅನೇಕ ವಿಚಾರಗಳನ್ನು ಮನೆ ಮನೆಗೆ ಹೋಗಿ ಮುಟ್ಟಿಸುವಂಥ ಪ್ರಯತ್ನಗಳನ್ನು ಮಾಡಿದರೂ ಸಹ ನಮ್ಮ ವಿರೋಧ ಪಕ್ಷ ಬಿಜೆಪಿ ಒಂದು ಸಣ್ಣ ಕುತಂತ್ರದಿಂದ ಎಲ್ಲ ವಿಚಾರಗಳನ್ನು ಮಗುಚಿ ಹಾಕಿ ಆ ಚುನಾವಣೆಯಲ್ಲಿ ಅವರೇ ಗೆಲ್ಲುವಂಥದ್ದನ್ನು ನಾವು ಈ ತನಕ ಕಂಡಿದ್ದೇವೆ ಲೋಕಸಭಾ ಚುನಾವಣೆಯಲ್ಲಿ. ಆದರೆ ಈ ಬಾರಿ ನಿಮ್ಮ ಆಟ ನಡೆಯೋದಿಲ್ಲ. ಈ ಬಾರಿ ಕಾಂಗ್ರೆಸ್ಸಿಗರ ಆಟವೇ ನಡೆಯುವಂಥದ್ದು. ಕಾಂಗ್ರೆಸ್ಸಿಗರಿಗೆ ಬೇಕಾದಷ್ಟು ವಸ್ತುಗಳಿದೆ, ಬೇಕಾದಷ್ಟು ವಿಚಾರಗಳಿದೆ, ಬೇಕಾದಷ್ಟು ಸತ್ಯಗಳಿದೆ ನಿಮ್ಮ ಮುಂದೆ ಇಡಲಿಕ್ಕೆ. ಹಾಗಾಗಿ ನಮ್ಮ ಕಾರ್ಯಕರ್ತರ ಹುರುಪು ನೋಡುವಾಗಲೇ ಈ ಬಾರಿ ಮಂಗಳೂರು ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಪಾಲಾಗಲಿದೆ ಎನ್ನುವುದಕ್ಕೆ ಸ್ಪಷ್ಟ ಉದಾಹರಣೆ ನಾನು ಹೇಳ್ತಾ ಇದ್ದೇನೆ. ಪುತ್ತೂರಿನಲ್ಲೇ ನಾನು ಹೇಳುವಂಥ ವಿಚಾರ, ಅದಕ್ಕೆ ಮುಖ್ಯ ಕಾರಣ ಸನ್ಮಾನ್ಯ ಅಶೋಕ್ ಕುಮಾರ್ ಅವರು ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಪಡ್ತಾ ಇದ್ದೇನೆ. ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಗೊತ್ತಿದೆ, ನಾವು ಇಡೀ ಕರ್ನಾಟಕದಲ್ಲಿ 136 ಸ್ಥಾನಗಳನ್ನು ಗೆದ್ದಿದ್ದರೂ ಸಹ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ನಮಗೆ ದೊಡ್ಡ ಸೋಲಾಗಿದ್ದರೂ ಸಹ ಪುತ್ತೂರು ಮತ್ತು ಉಳ್ಳಾಳದಲ್ಲಿ ಕಾಂಗ್ರೆಸ್ಸಿನ ಬಾವುಟವನ್ನು ಏರಿಸಿ ಆ ಕಾಂಗ್ರೆಸ್ಸಿನ ಮೂಲಕ ಕರ್ನಾಟಕ ವಿಧಾನಸಭೆಯಲ್ಲಿ ಕಹಳೆಯನ್ನು ಊದಿದಂಥ ನಮ್ಮ ಸನ್ಮಾನ್ಯ ಅಶೋಕ್ ಕುಮಾರ್ ರೈಯವರನ್ನು ನಾನು ಉಲ್ಲೇಖ ಮಾಡ್ತಾ ಇದ್ದೇನೆ. ನಾವು ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ನಾವು ಸಹ ಅನೇಕ ಮಂದಿ ಆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿಗಳಾಗಬೇಕಾದಂಥ ಅಪೇಕ್ಷೆ ಇದ್ದವರಾಗಿದ್ದೆವು. ಆದರೆ ಪಕ್ಷ ಸನ್ಮಾನ್ಯ ಅಶೋಕ್ ಕುಮಾರ್ ಅವರಿಗೆ ಅವಕಾಶವನ್ನು ಕೊಟ್ಟಿತು.
ನಮಗೊಂದು ರೀತಿಯ ಗೊಂದಲ ಇತ್ತು, ಅಶೋಕ್ ಕುಮಾರ್ ಅವರು ಹೇಗೆ ನಿಭಾಯಿಸಬಹುದಾ, ಪುತ್ತೂರು ವಿಧಾನಸಭೆಯ ಶಾಸಕರಾಗಿ ನಿಭಾಯಿಸಬಹುದಾ ಅಂತೇಳುವಂಥ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇತ್ತು. ಚುನಾವಣೆಯಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಯಾವುದೇ ಸಮಸ್ಯೆಗಳಿಲ್ಲದೆ ಪುತ್ತೂರಲ್ಲಿ ಕಾಂಗ್ರೆಸ್ಸನ್ನು ಗೆಲ್ಲುವ ಹಾಗೆ ಮಾಡಿ ಅಶೋಕ್ ಕುಮಾರ್ ಅವರನ್ನು ಪುತ್ತೂರಿನ ಶಾಸಕರನ್ನಾಗಿ ನಾವು ನೀವೆಲ್ಲ ಸೇರಿ ಮಾಡಿದ್ದೇವೆ. ತದನಂತರದ ದಿನಗಳಲ್ಲಿ ನಾವು ಕಂಡ ಅಭಿವೃದ್ಧಿಗಳು 1500 ಕೋಟಿ ಯಾವ ವಿಧಾನಸಭಾ ಕ್ಷೇತ್ರಕ್ಕೂ ನಾನು ಸವಾಲಿದ್ದೇನೆ, ಯಾವ ಕ್ಷೇತ್ರಕ್ಕೂ ಬರದಂಥ ಆ ದೊಡ್ಡ ಮೊತ್ತದ ಅನುದಾನವನ್ನು ಪುತ್ತೂರಿಗೆ ತರುವಲ್ಲಿ ಯಶಸ್ವಿಯಾದಂಥವರು ಸನ್ಮಾನ್ಯ ಅಶೋಕ್ ಕುಮಾರ್ ರೈಯವರು. ಇದನ್ನು ವಿರೋಧ ಪಕ್ಷದ ಶಾಸಕರು ತನ್ನ ಸ್ಥಾನವನ್ನೇ ಕಳ್ಕೊಂಡವರು ಏನು ಮಾತಾಡಬೇಕು ಅಂತ ಗೊತ್ತಿಲ್ಲದೆ ಅದೇ ಹೇಗೆ ಅವರಷ್ಟು ತಂದರು, ಬೇರೆ ಎಲ್ಲಿ ಯಾರಿಗಿಲ್ಲ, ಇಲ್ಲಿ ಯಾಕೆ ತಂದರು ಅಂತ ಹೇಳಿದಾಗ ನಮ್ಮ ಕಾರ್ಯಕರ್ತರು ಯಾರು ಲೆಕ್ಕ ಕೇಳ್ತಾರೆ ಅವರ ಮನೆಗೆ ಹೋಗಿ ಲೆಕ್ಕ ಕೊಡಲಿಕ್ಕೆ ತಯಾರಾಗಿದ್ದರು. ನಿಮ್ಗೆ ಯಾವ ಲೆಕ್ಕ ಬೇಕು, ಎಲ್ಲ ಲೆಕ್ಕನೇ ಇದೆ, ಬಾಯಲ್ಲಿ ಮಾತಾಡೋದಲ್ಲ, ನಿಮ್ಮಾಗೆಲ್ಲ ನಾವು ನಮ್ಮ ಹತ್ರ ಸತ್ಯ ಲೆಕ್ಕನೇ ಇದೆ ತೋರಿಸ್ತೇವೆ ಅಂತ ಹೇಳುವಾಗ ಅವರ ಮೇಲೆ ಕೇಸ್ ಮಾಡಲಿಕ್ಕೆ ಹೊರಟು ಬಿಟ್ರು ಅವರು. ಅಂದರೆ ಈ ಲೆಕ್ಕಾಚಾರ ಇವರಿಗೆ ಬೇಕಾಗಿಲ್ಲ, ಇವರು ಮಾಡಿದ್ದೇನು ಇಲ್ಲ ಅಂತ ಹೇಳುವ ಎಲ್ರಿಗೂ ಗೊತ್ತಿದೆ. ನಾನು ಇವತ್ತು ಅದನ್ನು ಉಲ್ಲೇಖ ಮಾಡುವಂಥದ್ದು, ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಸನ್ಮಾನ್ಯ ಅಶೋಕ್ ಕುಮಾರ್ ರೈಯವರು ನಾವೆಲ್ಲ ಜೊತೆಯಾಗಿ ಹೋಗುವಾಗ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದೆವು. ಒಂದು ಕಡೆ ಭ್ರಷ್ಟಾಚಾರ ತುಂಬಿ ತುಳುಕಿತ್ತು, 40% ಭ್ರಷ್ಟಾಚಾರ ನಮಗೆಲ್ಲರಿಗೂ ಗೊತ್ತಿದ್ದು. ಅದೇ ಕೆಂಪಣ್ಣ ಎನ್ನುವಂಥ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಅಧ್ಯಕ್ಷರೇ ದೂರು ಮಾಡಿ ಈ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಒಂದು ಗೊಂದಲವೇ ಆಯಿತು. 40% ಯಾವುದೇ ಕಾಮಗಾರಿಯನ್ನು ಮಾಡಬೇಕು ಅಂದಿದ್ರೆ ಆ ಬಿಜೆಪಿ ಸರ್ಕಾರ 40% ಭ್ರಷ್ಟಾಚಾರ ಮೊಳಗಿತ್ತು. ಅಕ್ರಮ ಸಕ್ರಮದ ವಿಚಾರವನ್ನು ನಾವು ಎಲ್ಲ ಕಡೆ ಹೇಳ್ತಾ ಬಂದೆವು. ಅಕ್ರಮ ಸಕ್ರಮದ ವಿಚಾರಕ್ಕೆ ಹೇಳುವಾಗ ಏಕರೆಗೆ ಇಲ್ಲೆಷ್ಟೋ ಜನ ಮಂದಿದ್ದಾರೆ, ನಮಗೆಲ್ರಿಗೂ ಗೊತ್ತಿದೆ. ಏಕರೆಗೆ 1 ಲಕ್ಷ, 2 ಲಕ್ಷ, 3 ಲಕ್ಷ ಅಲ್ಲಿ VAಗೆ ದುಡ್ಡು ಕೊಟ್ಟರೆ ಎಲ್ಲ ಅಕ್ರಮ ಸಕ್ರಮ ಮಂಜೂರಾಗಿ ಅವರ ಮನೆಗೆ ರೆಕಾರ್ಡ್ ತಂದು ಕೊಡುವಂಥ ಕೆಲಸ ಕಳೆದ ಬಿಜೆಪಿ ಸರ್ಕಾರದಲ್ಲಿ ಆಗಿದೆ. ಸಾವಿರಾರು ಉದಾಹರಣೆಗಳನ್ನು ಪುತ್ತೂರಲ್ಲಿ ನಾವು ಕೊಡ್ತೇವೆ, ಸುಳ್ಳು ಹೇಳುವುದಿಲ್ಲ. ಸಾವಿರಾರು ಉದಾಹರಣೆಗಳು, ಯಾವ ಯಾವ ಗ್ರಾಮದಲ್ಲಿ ಏನೇನು ಆಗಿದೆ, ಯಾರ್ಯಾರು ಎಷ್ಟೆಷ್ಟು ದುಡ್ಡು ಕೊಟ್ಟಿದ್ದಾರೆ, ಅದೆಷ್ಟು ಕೊಟ್ಟ ಜನ ದುಡ್ಡು ಕೊಟ್ಟ ಜನರಿಗೆ ಇವತ್ತು ಸಮೇತ ದಾಖಲೆ ಆಗದಿರುವಂಥ ಜನ ಎಷ್ಟು ಎನ್ನುವಂಥದ್ದು ಈಗ ಶಾಸಕರಲ್ಲಿ ಲೆಕ್ಕ ಕೇಳಿದರೆ ಹೇಳ್ತಾರೆ. ಯಾಕಂತ ಹೇಳಿದರೆ ಅದೆಷ್ಟೋ ಮಂದಿ ದುಡ್ಡು ಕೊಟ್ಟು ಸಿಕ್ಕಾಕೊಂಡಿದ್ದಾರೆ, ಅಕ್ರಮ ಸಕ್ರಮ ಇವತ್ತು ಆಗಲಿಲ್ಲ. ಆದಷ್ಟು ಆದವರು ಅನೇಕ ಮಂದಿ ಇದ್ದಾರೆ. ರಾಜಕೀಯವೂ ಅದರಲ್ಲಿ ಮೊಳಗಿತ್ತು. ಯಾಕಂದರೆ ರಾಜಕೀಯವಾಗಿಯೂ ಸಹ ಒಂದು ಕಡೆ ದುಡ್ಡು ಕೊಡೋದು ಬೇರೆ, ರಾಜಕೀಯ ಪಕ್ಷ ಒಂದು ಕಡೆ, ಅಕ್ರಮ ಸಕ್ರಮ ಮಾಡಿಸಿಕೊಳ್ಳೋದು ಒಂದು ಕಡೆ, 94C ಪಡ್ಕೊಳ್ಳೋದು ಒಂದು ಕಡೆ, ಒಟ್ಟು ಭ್ರಷ್ಟಾಚಾರದಲ್ಲಿ ಮುಳುಗಿತು. ಈ ಎಲ್ಲ ವಿಚಾರಗಳನ್ನು ಕಳೆದ ಚುನಾವಣೆಯಲ್ಲಿ ನಾವು ಪ್ರಸ್ತಾಪ ಮಾಡಿದ್ದೆವು.
ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕ್ತೇವೆ, ಆ ಅಕ್ರಮ ಸಕ್ರಮದಲ್ಲಿ 94C ಯಾರು ದುಡ್ಡು ತೆಕ್ಕೊಳ್ತಾ ಇದ್ದಾರೆ ಅದನ್ನೆಲ್ಲ ನಿಲ್ಲಿಸ್ತೇವೆ, ದುಡ್ಡು ತೆಕ್ಕೊಳ್ಳದೆ ನಿಮಗೆ ಅಕ್ರಮ ಸಕ್ರಮ ಮತ್ತು 94C ಕೊಡಿಸುವ ಜವಾಬ್ದಾರಿಯನ್ನು ಶಾಸಕರು ಒಪ್ಪಿಕೊಂಡಿದ್ದರು. ಆ ಮಾತಿನಂತೆ ಇವತ್ತು ಕಳೆದ 11 ತಿಂಗಳುಗಳಲ್ಲಿ ಸಮಯದ ಈಗಾಗಲೇ ಅಕ್ರಮ ಸಕ್ರಮ ಸಮಿತಿ ಆಗಿದೆ. ಈಗಾಗಲೇ ನಾವು ಆ ಸಿಟ್ಟಿಂಗ್ಗಳು ಆಗುವಲ್ಲಿ ಸ್ವಲ್ಪ ತಡಕಾಗಿದೆ, ಯಾಕಂದರೆ ಚುನಾವಣೆ ಬಂತು ಬೇರೆ ಬೇರೆ ಕಾರಣದಿಂದ. ಆದರೆ ಯಾರೊಬ್ಬರು ಸಹ ದುಡ್ಡು ಕೊಡುವಂಥ ವ್ಯವಹಾರಗಳೆಲ್ಲ ನಿಂತೋಗಿದೆ, ಎಲ್ರಿಗೂ ಗೊತ್ತಿದೆ, ಅದನ್ನು ವ್ಯಾಪಕವಾಗಿ ಹೇಳ್ತಾ ಬಂದಿದ್ದಾರೆ. ಈಗ ಆ ದುಡ್ಡಿನ ವ್ಯವಹಾರ ಇಲ್ಲ, ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ದುಡ್ಡು ಕೊಟ್ಟು ಯಾರೋ ಮಾಡಿಸಿಕೊಂಡಿದ್ದಾರೆ ಗೊತ್ತಿಲ್ಲ, ಅದು ಬಿಟ್ಟರೆ ಆ ಎಕರೆಗೆ ಲಕ್ಷಕ್ಕೆ ವ್ಯಾಪಾರ ಮಾಡುವುದೆಲ್ಲವೂ ನಿಂತೋಗಿದೆ. 2 ಎಕರೆಗೆ 4 ಲಕ್ಷ, 1 ಎಕರೆಗೆ 2 ಲಕ್ಷ, 5 ಲಕ್ಷ ಕೊಟ್ಟರೆ 3 ಎಕರೆ ಮಾಡಿಕೊಡ್ತೇವೆ ಅಂತ ಹೇಳುವ ವ್ಯಾಪಾರಗಳೆಲ್ಲ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಿಂತೋಗಿದೆ. ಇದಕ್ಕೆ ಕಾರಣಕರ್ತರಾದಂಥವರು ಸನ್ಮಾನ್ಯ ಅಶೋಕ್ ಕುಮಾರ್ ರೈ ಅವರು. ನಾನು ಅದನ್ನೇ ಹೇಳುವಂಥದ್ದು, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದಾರೆ. ಅದೇ ರೀತಿ ನಾವು ಆಗ ಉಲ್ಲೇಖ ಮಾಡಿದಾಗ MS Mohammed ಅವರು ಹೇಳಿದರು ಗ್ಯಾರಂಟಿ ಯೋಜನೆಗಳು. ಆ ಗ್ಯಾರಂಟಿ ಕಾರ್ಡನ್ನು ಹೋಗುವಾಗ ನಮ್ಮ ಇದೇ ನಾವೆಲ್ಲ ಇಲ್ಲಿ ಕಾರ್ಯಕರ್ತರು ಇರುವಂಥದ್ದು, ಮನೆ ಮನೆಗೆ ಹೋದಾಗ ಗ್ಯಾರಂಟಿಯ ಬಗ್ಗೆ ಕೇಳಿದಂಥ ಮಾತುಗಳೆಲ್ಲ ಈಗಲೂ ನಮಗೆ ರೋಮಾಂಚನ ಆಗ್ತದೆ. ಗ್ಯಾರಂಟಿ ಕಾರ್ಡನ್ನು ಎಸೆದವರು ಎಷ್ಟು ಜನ, ಹರಿದು ಹಾಕಿದವರು ಎಷ್ಟು ಜನ, ನಿಮ್ಮ ಗ್ಯಾರಂಟಿ ಬೇಡ, ನಮ್ಮ ಮನೆ ಬಾಗಿಲಿಗೆ ಬರಬೇಡಿ ಅಂತ ಹೇಳಿದಂಥ ಜನ ಚುನಾವಣೆ ಕಳೆದು ಯಾವಾಗ ಗ್ಯಾರಂಟಿ ಕೊಡಲಿಕ್ಕೆ ಪ್ರಾರಂಭ ಆಯಿತು, ಯಾವಾಗ ಗೃಹಲಕ್ಷ್ಮಿ ಕೊಡಲಿಕ್ಕೆ ಪ್ರಾರಂಭ ಆಯಿತು, ಅಲ್ಲಿ ಹೋಗಿ ಆ ಕಚೇರಿಯ ಮುಂದೆ ಕ್ಯೂ ನಿಲ್ಲುವಾಗ ಅದೇ ಹರಿದು ಹಾಕಿದ ಜನ, ಬಿಸಾಡಿದ ಜನ, ಏನೇನು ಮಾತಾಡಿದ ಜನ ಪ್ರಥಮ ಸಾಲಿನಲ್ಲಿದ್ದಾರೆ. ನಮ್ಮ ಕಾರ್ಯಕರ್ತರು ಕೈ ತೋರಿಸ್ತಾ ಇದ್ದಾರೆ, ಈ ಪುಣ್ಯಾತ್ಮಲ್ಲ ಅವತ್ತು ಆ ಕಾರ್ಡನ್ನು ಹರಿದು ಹಾಕಿದ್ದು, ನಿಮ್ಮ ಬಿಟ್ಟಿ ಗ್ಯಾರಂಟಿ ನಮಗೆ ಬೇಡ ಅಂತ ಹೇಳಿದ ಜನ ಪ್ರಥಮ ಸಾಲಿನಲ್ಲಿದ್ದರು. ಆಗ ನನ್ನಲ್ಲಿ ನೇಮಾಕ್ಷ ಸುವರ್ಣ ಸಹ ಇದಕ್ಕೊಂದು ಉದಾಹರಣೆ, ನೇಮಾಕ್ಷ ಸುವರ್ಣನೇ ಹೇಳಿದ್ದು, ನಾನು ಹೆಸರು ಹೇಳಿ ಹೇಳ್ತಾ ಇದ್ದೇನೆ. ಆರ್ಯಾಪು ಗ್ರಾಮ ಪಂಚಾಯತಿನಲ್ಲಿ ಪ್ರಥಮ ಸಾಲಿನಲ್ಲಿರುವವರನ್ನು ಪ್ರಶ್ನಿಸಿದರು, ಸ್ವಾಮಿ ನೀವು ಮೊನ್ನೆ ನಾವು ಈ ಗ್ಯಾರಂಟಿ ಕೊಡುವಾಗ ಏನು ಹೇಳಿದ್ದೀರಾ ಅಂತೇಳಿ. ಅದು ಬಿಡಿ, ಈಗ ಅದು ಎಲ್ರಿಗೂ ಸಿಗುವಂಥದ್ದಲ್ವಾ, ನಿಮಗೆ ಮಾತ್ರನಾ ಅಂತೇಳಿ. ಕರೆಕ್ಟ್, ನಾವು ಕಾಂಗ್ರೆಸ್ಸಿಗರಿಗೆ ಮಾತ್ರ ಅಲ್ಲ ಗ್ಯಾರಂಟಿ, ಎಲ್ರಿಗೂ ಗ್ಯಾರಂಟಿ. ಆದರೆ ನೀವು ಇವತ್ತು ಪಡ್ಕೊಳ್ತಾ ಇದ್ದೀರಲ್ವಾ, ಪಡ್ಕೊಂಡಿದ್ದೀರಲ್ವಾ, ನುಡಿದಂತೆ ನಡೆದ ಸರ್ಕಾರ ಅದು ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಹೇಳಲಿಕ್ಕೆ ಮತ್ತೊಂದು ಉದಾಹರಣೆಯನ್ನು ನಾನು ಕೊಡ್ತಾ ಇದ್ದೇನೆ. ಇವತ್ತು 5 ಗ್ಯಾರಂಟಿಗಳು ನಮಗೆಲ್ಲ ಬಹಳ ಅಚ್ಚರಿ ಆಗ್ತಾ ಇತ್ತು. ಈ 5 ಗ್ಯಾರಂಟಿಗಳನ್ನು ಈ ರಾಜ್ಯದ ಯಾವ ರೀತಿಯಲ್ಲಿ ಜಾರಿ ಮಾಡ್ಬೋದು, ಇದು ಸಾಧ್ಯನಾ ಅಂತ ಹೇಳುವ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇತ್ತು, ನಾಯಕರನ್ನು. ನಾವು ಹೇಳ್ತಾ ಇದ್ದೆವು ಈ ರೀತಿಯ ಗ್ಯಾರಂಟಿ ಗ್ಯಾರಂಟಿ ಅಂತೇಳಿ. ಆಗ ನಮ್ಮಲ್ಲೇ ನಾವು ತಿರುಗಾ ಪ್ರಶ್ನೆಗಳನ್ನು ಹಾಕ್ತಾ ಇದ್ದೆವು. ಒಂದು ವೇಳೆ ಗೃಹಲಕ್ಷ್ಮಿ ಅಂತ ಇದ್ದರೆ ಅದೇ ಕಡುವು ಬಡವರಿಗೆ ಕೊಡ್ಬೋದು, BPL ಕಾರ್ಡಿನ ಮಹಿಳೆಯರಿಗೆ ಕೊಡ್ಬೋದು, ರಾಜ್ಯದಾದ್ಯಂತ ಕೊಡಲಿಕ್ಕೆ ಸಾಧ್ಯವಾ ಅಂತ ಹೇಳುವ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇತ್ತು. ಆದರೆ ಅದು ಸಾಧ್ಯ ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಾಬೀತುಪಡಿಸಿದ್ರು. ಯಾರೊಬ್ಬರಿಗೂ ಎಲ್ರಿಗೂ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಮನೆಯೊಡತಿಗೂ ಇವತ್ತು 2000 ಭಾಗ್ಯವನ್ನು ಕೊಡ್ತಾ ಇದ್ದಾರೆ. ನಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರ ಎಲ್ರಿಗೂ ಕೊಟ್ಟಿದ್ದಾರೆ.
ಬಸ್ಸಿನಲ್ಲಿ ಫ್ರೀ. ಇವತ್ತು ರಾಹುಲ್ ಗಾಂಧಿಯವರು ಮಂಗಳೂರಿಗೆ ಬಂದಾಗ ಘೋಷಣೆಯಾದಂಥ ಕಾರ್ಯಕ್ರಮ ಶಕ್ತಿ ಯೋಜನೆ ಅನ್ವಯ ಮಹಿಳೆಯರಿಗೆ ಬಸ್ಸಿನಲ್ಲಿ ಫ್ರೀ ಅಂತೇಳಿ ನಾವು ಲೆಕ್ಕ ಹಾಕಿದ್ದೆವು. ಇದು ಹೇಗೆ ಸಾಧ್ಯ, ಮಹಿಳೆಯರು ಎಲ್ರಿಗೂ ಫ್ರೀ ಕೊಡಲಿಕ್ಕೆ ಸಾಧ್ಯನಾ ಅಂತೇಳುವ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇತ್ತು. ಆಗ ನಾವು ಸಹ ಲೆಕ್ಕ ಹಾಕ್ತಾ ಇದ್ದೆವು. ನಾವು ನಾಯಕರುಗಳು MS Mohammed ನಾವೆಲ್ಲ ಮಾತಾಡ್ತಿದ್ದೆವು, ಎಲ್ಲ ಬಡವರಿಗೆ ಕೊಡ್ಬೋದು, BPL ಕಾರ್ಡ್ನ ಮಹಿಳೆಯರಿಗೆ ಕೊಡ್ಬೋದು, ಅಥವಾ ಎಲ್ಲಾದೊಂದು ಕಾರ್ಮಿಕ ವರ್ಗಕ್ಕೆ ಕೊಡ್ಬೋದು, ಅಥವಾ ಮಂಗಳೂರು ತನಕ ಹೋಗಲಿಕ್ಕೆ ಕೊಡ್ಬೋದು, ಅಲ್ಲೆಲ್ಲೆಲ್ಲೋ ಕೊಡ್ಬೋದು ಅಷ್ಟೇ, ಇದು ಎಲ್ಲ ಕೊಡಲಿಕ್ಕೆ ಸಾಧ್ಯನಾ ಅಂತೇಳಿ. ಇವತ್ತು ಮಹಿಳೆಯರು ನೀವೇ ಹೇಳಿ, ಹೇಗೆ ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ, ಹೇಗೆ ಈ ಯೋಜನೆಯನ್ನು ಜಾರಿ ಮಾಡಿದರು. ಇಡೀ ಕರ್ನಾಟಕ ರಾಜ್ಯದ ಸಮಸ್ತ ಮಹಿಳೆಯರಿಗೆ ಏನು ನಿಮ್ಮಲ್ಲಿ ಕಾರ್ಡ್ ಉಂಟು ಅದನ್ನು ತೋರಿಸಿದರೆ ಎಲ್ಲಿಗೆ ಬೇಕಿದ್ರೂ ಕರ್ನಾಟಕದೊಳಗೆ ಹೋಗಬಹುದು ಆದಂಥ ಯೋಜನೆಯನ್ನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿದೆ. ಇಂಥ ಯೋಜನೆ ಅದ್ಭುತವಾದ ಯೋಜನೆ. ಇವತ್ತು ಮನೆಗೆ ಕರೆಂಟ್ 200 ಯೂನಿಟ್ ಅಂತ ಹೇಳಿದರು, ನಮಗೂ ಆಯಿತು. 200 ಯೂನಿಟ್ ಯಾರಿಗೆ ಕೊಡ್ಬೋದು? ಎಲ್ರಿಗೂ ಕೊಡ್ತಾರಾ? ಕೊಡ್ಬೋದಾ? ಸಾಧ್ಯನಾ? ಎಲ್ರಿಗೂ ಉಚಿತ ಕೊಡಲಿಕ್ಕೆ ಸಾಧ್ಯನಾ ಅಂತೇಳಿ ಹೇಗಿರ್ಬೋದು? ಹಲವು ಬಡವರಿಗಿರ್ಬೋದು, ಯಾರಿಗೆ ಬೇಕಾದವರಿಗಿರ್ಬೋದು, ಅಥವಾ ಅದು ನೋಡಿ ಮಾಡ್ಬೋದು ಅಂತೇಳಿ. ಎಲ್ಲ ಲೆಕ್ಕಾಚಾರಗಳು ಉಲ್ಟಾ, ಎಲ್ಲ ಲೆಕ್ಕಾಚಾರಗಳು ಉಲ್ಟಾ. 200 ಯೂನಿಟ್ ತನಕ ಖರ್ಚು ಮಾಡುವಂಥ ಯಾವ ಲೆಕ್ಕಾಚಾರವೂ ಇಲ್ಲದೆ, ಯಾವ ಬಡವ ಇರಲಿ, ಶ್ರೀಮಂತ ಇರಲಿ, ಫ್ಲ್ಯಾಟಿನಲ್ಲಿರಲಿ, ಅವನು ಕೋಟ್ಯಾಧಿಪತಿಯೂ ಆಗಿರಲಿ, ಅವನಿಗೆ 200 ತನಕ ಯೂನಿಟಿನ ವಿದ್ಯುತ್ತನ್ನು ಉಚಿತವಾಗಿ ಕೊಡುವಂಥ ಸಾಧನೆಯನ್ನು ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಿ ತೋರಿಸಿದ್ದಾರೆ. ಅದನ್ನು ಹೇಳುವಂಥದ್ದು ಇದು ನುಡಿದಂತೆ ನಡೆದಂಥವರು ಸನ್ಮಾನ್ಯ ಮುಖ್ಯಮಂತ್ರಿ ಮತ್ತು ಕರ್ನಾಟಕ ಸರ್ಕಾರ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೇನೆ. ಅದೆಲ್ಲ ಅನ್ನಭಾಗ್ಯ ಯೋಜನೆಯಲ್ಲಿ 5 kg ಅಕ್ಕಿ, 5 kg ಅಕ್ಕಿ ಹಣ ಇವತ್ತು ಯುವಶಕ್ತಿಯ ಮೂಲಕ ಇವತ್ತು ಮೊನ್ನೆ ಜನವರಿಯಿಂದ ಪ್ರಾರಂಭಗೊಂಡಂತೆ 3,000 ಮತ್ತು 1,500 ಈ ಯೋಜನೆ. ಯಾಕೆ ಇದನ್ನು ಪುನರಪಿ ನಾನು ಹೇಳಿದೆ ಅಂತ ಹೇಳಿದರೆ, ನುಡಿದಂತೆ ಕಾಂಗ್ರೆಸ್ ಜನಪರವಾಗಿ, ಜನರ ಪರವಾಗಿ, ಜನರಿಗೆ ಏನು ಬೇಕು ಅದನ್ನು ಕೊಡ್ತದೆ ಹೊರತು ಬಿಜೆಪಿಯಾಗಿ ಸುಳ್ಳು ಹೇಳೋದಿಲ್ಲ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ 2014ರಲ್ಲಿ ಹೇಳಿದರು ಬಿಜೆಪಿಯವರು, ವಿದೇಶದಿಂದ ಎಲ್ಲ ಕಪ್ಪು ಹಣವನ್ನು ತಂದು ಬಿಡ್ತೇವೆ, ಇಲ್ಲಿ ಪ್ರತಿಯೊಬ್ಬರ ಅಕೌಂಟಿಗೆ 15 ಲಕ್ಷ ರೂಪಾಯಿ ಹಾಕ್ತೇವೆ ಅಂತೇಳಿ. ಯಾರಿಗೆ ಬೇಡ 15 ಲಕ್ಷ? ಯಾವ ಮನುಷ್ಯನಿಗೆ ಬೇಡ? ಇವರ ಮೋಸ ಸುಳ್ಳನ್ನು ಕೇಳಿ ಈ ದೇಶದ ಜನ ಅದಕ್ಕೆ ಆ ಓಟ್ ಹಾಕಿದ್ರು. 15 ಲಕ್ಷ ಸಿಕ್ಕಿದ್ರೆ ಏನಾದರೂ ಒಂದು ಮಾಡ್ಬೋದು ಅಂತೇಳಿ. ಈ ಪುಣ್ಯಾತ್ಮರು 15 ರೂಪಾಯಿ ಸಮೇತ ಈ ತನಕ ಯಾರಿಗೂ ಹಾಕಲಿಲ್ಲ. ಯಾರು ಸುಳ್ಳು ಹೇಳಿದ್ದು? ಬಿಜೆಪಿಗರು ಸುಳ್ಳು ಹೇಳಿದ್ದು. ಬಿಜೆಪಿ ಸರ್ಕಾರ ಇವತ್ತು ಆ ಕೇಂದ್ರದಲ್ಲಿ ನಡೆಸ್ತಾ ಇರುವಂಥ ಸರ್ಕಾರ 10 ವರ್ಷಗಳಲ್ಲಿ ಇವತ್ತು ವಿಪರೀತವಾದ ಬೆಲೆ ಏರಿಕೆಯನ್ನು ಕೊಂಡೊಯ್ದಿದೆ, ಎಲ್ಲಿಗೆ ಮುಟ್ಟಿದೆ? ಆಗ ನಾವು ಇವತ್ತು ಹೇಳ್ತಾ ಇದ್ದೇವೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಬೇಕು ಅಂದಿದ್ರೆ, ಈ ಎಲ್ಲ ಗ್ಯಾರಂಟಿಗಳನ್ನು ಘೋಷಣೆ ಮಾಡಬೇಕು ಅಂದಿದ್ರೆ ಇದಕ್ಕೆ ಮೂಲ ಕಾರಣ ಯಾವುದು ಅಂತ ಹೇಳಿದರೆ, ಒಂದು ಕಡೆಯಲ್ಲಿ ವಿಪರೀತವಾದ ಬೆಲೆ ಏರಿಕೆ ಕಾರಣ ಆಯಿತು. ಈ ಬೆಲೆ ಏರಿಕೆಯನ್ನು ನಿಯಂತ್ರಣ ಮಾಡಬೇಕು ಅಂದಿದ್ರೆ ಜನಸಾಮಾನ್ಯರಿಗೆ ಇಂತಹ ಸವಲತ್ತುಗಳನ್ನು ಕೊಟ್ಟರೆ ಅದು ನಿಯಂತ್ರಣ ಆಗ್ತದೆ ಅಂತ ಹೇಳುವ ಭರವಸೆಯೊಂದಿಗೆ ಇವತ್ತು ಕರ್ನಾಟಕದಲ್ಲಿ ಈ ಸರ್ಕಾರ ಈ ಗ್ಯಾರಂಟಿಗಳನ್ನು ಜಾರಿಗೊಳಿಸಿದೆ. ಇದು ಕಾಂಗ್ರೆಸ್ಸಿಂದ ಮಾತ್ರ ಸಾಧ್ಯ.
ಇದು ಕಾಂಗ್ರೆಸ್ಸಿಂದ ಮಾತ್ರ ಸಾಧ್ಯ, ಬಿಜೆಪಿಯಿಂದ ಇದೆಲ್ಲ ಸಾಧ್ಯ ಇಲ್ಲ. ಬಿಜೆಪಿಯಿಂದ ಸುಳ್ಳು ಹೇಳುವಂಥದ್ದು, ರಾಷ್ಟ್ರ ಪ್ರೇಮ ಅಂತ ಹೇಳಿ ಮೋಸ ಮಾಡುವಂಥದ್ದು, ದೇಶ ಪ್ರೇಮದ ವಿಚಾರ ಮಾತಾಡುವಂಥದ್ದು, ಕೋಮುವಾದದ ವಿಷಬೀಜವನ್ನು ಬಿತ್ತುವಂಥದ್ದು. ಇವತ್ತು ಕರ್ನಾಟಕದ ಗ್ಯಾರಂಟಿಯನ್ನು ಹಿಡ್ಕೊಂಡು ಮೋದಿ ಗ್ಯಾರಂಟಿ ಅಂತೇಳಿ ಮತ್ತೊಮ್ಮೆ ಸುಳ್ಳು ಹೇಳಲಿಕ್ಕೆ ಹೊರಟಿದ್ದಾರೆ ಬಿಜೆಪಿಗರು. ನಾವು ಜಾಗೃತರಾಗಬೇಕಾಗಿದೆ. ಇವತ್ತು ಕರ್ನಾಟಕದ ಗ್ಯಾರಂಟಿಯನ್ನು ನೋಡಿ ಇವತ್ತು ವಿಚಲಿತರಾಗಿ ಬಿಟ್ಟಿ ಗ್ಯಾರಂಟಿ ಹೇಳಿ ಇವತ್ತು ಈ ರೀತಿ ಜಾರಿಯಾದಾಗ ಭಯಭೀತರಾದಂಥ ಬಿಜೆಪಿಗರು ಇವತ್ತು ಒಂದು ಕಡೆ ಬಿಟ್ಟಿ ಗ್ಯಾರಂಟಿ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ಇವತ್ತಿನ ಉದಯವಾಣಿ ಮತ್ತು ಪ್ರಮುಖ ಪತ್ರಿಕೆಯ ಮುಖಪುಟದಲ್ಲಿರುವಂಥ ವಿಚಾರವನ್ನು ನೋಡಿ ನಮಗೆ ನಗು ಬರ್ತಾ ಇದೆ. ಈ ಬಿಜೆಪಿಗರ ಹಣೆ ಬರ ಈಗ ಈ ರೀತಿ ಆಯ್ತು ಹೋಯ್ತಲ್ವಾ ಅಂತೇಳಿ ಎಲ್ಲ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ. ಏನೇನು ಮಾತಾಡಲಿಕ್ಕೆ ಅವರಿಗಿಲ್ಲ. ನಾವು ಒಂದು ಕಡೆ ಹೇಳ್ತಾ ಇದ್ದೇವೆ, 5 ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದೇವೆ, ಇನ್ನಷ್ಟು ಕೇಂದ್ರದ ಗ್ಯಾರಂಟಿಗಳ ಮೂಲಕ ಒಂದು ಕಡು ಬಡ ಮಹಿಳೆಗೆ, ಮನೆಯೊಡತಿಗೆ 1 ಲಕ್ಷ ರೂಪಾಯಿಯನ್ನು ಒಂದು ವರ್ಷಕ್ಕೆ ಕೊಡ್ತೇವೆ ಅಂತೇಳಿ ಮತ್ತೊಮ್ಮೆ ಭರವಸೆಯನ್ನು ಕೊಡ್ತಾ ಇದೆ. ಕೇಂದ್ರದಲ್ಲಿ ಕಾಂಗ್ರೆಸ್ ಆಡಳಿತಕ್ಕೆ ಬಂದಾಗ ಈ ದೇಶದ ರಾಜ್ಯದಲ್ಲ, ಈ ದೇಶದ ಕಡು ಬಡ ಮಹಿಳೆಗೆ, ಮನೆಯೊಡತಿಗೆ 1 ಲಕ್ಷ ರೂಪಾಯಿಯನ್ನು ಕೊಡುವ ಭರವಸೆಯನ್ನು ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಸನ್ಮಾನ್ಯ ರಾಹುಲ್ ಗಾಂಧಿಯವರು ಇವತ್ತು ಸಹಿ ಹಾಕುವುದರ ಮೂಲಕ ಎಲ್ಲ ಮನೆ ಮನೆಗೆ ಗ್ಯಾರಂಟಿಗಳನ್ನು ಮುಟ್ಟಿಸಿದ್ದಾರೆ. ಇದನ್ನು ನಾನು ಉಲ್ಲೇಖ ಮಾಡುವಂಥದ್ದು. ಕಾಂಗ್ರೆಸ್ಸಿನ ಮೇಲೆ ಜನರಿಗೆ ಭರವಸೆ ಇದೆ, ಅದನ್ನು ನಾನು ಇವತ್ತು ಉಲ್ಲೇಖ ಮಾಡ್ತಾ ಇದ್ದೇನೆ. ತಾವೆಲ್ಲ ಕಾರ್ಯಕರ್ತರಿದ್ದೀರಾ, ಪಕ್ಷದ ಮುಖಂಡರಿದ್ದೀರಾ, ಈಗಾಗಲೇ ಮನೆ ಮನೆಗೆ ಹೋಗಿ ಎಲ್ಲ ಅನುಭವಗಳನ್ನು ಅನುಭವಿಸಿದವರಿದ್ದೀರಾ. ಈಗಾಗಲೇ MS ಅವರು ಒಂದೆರಡು ಉದಾಹರಣೆಗಳನ್ನು ಕೊಟ್ಟರು, ನಾನು ಅಂತ ಅನೇಕ ಉದಾಹರಣೆಗಳನ್ನು ಕೊಡ್ಬೋದು. ನಿಮ್ಮಲ್ಲಿ ಸಾವಿರಾರು ಉದಾಹರಣೆಗಳಿರ್ಬೋದು. ನೀವೆಲ್ಲ ಮನೆ ಮನೆಗೆ ಹೋದಾಗ ಕಳೆದ ವಿಧಾನಸಭಾ ಚುನಾವಣೆ ಒಂದು ಕಡೆ, ಆಗ ಹೋಗುವಾಗ ಜನರ ಭಾವನೆ ಹೇಗಿತ್ತು, ಈ ವಿಧಾನಸಭೆಯ ಚುನಾವಣೆ, ಈ ಲೋಕಸಭಾ ಚುನಾವಣೆಯಲ್ಲಿ ಮನೆ ಮನೆಗೆ ಹೋಗುವಾಗ ಆ ಮನೆಯವರ ಭಾವನೆಗಳು ಹೇಗಿದೆ, ಆ ಜನ ಏನು ಮಾತಾಡ್ತಾರೆ ಅಂತ ಹೇಳುವಂಥ ನಿಮಗೆ ಗೊತ್ತಿದೆ. ಅದನ್ನು ನಾನು ಉಲ್ಲೇಖ ಮಾಡ್ತಾ ಇದ್ದೇನೆ. ಗ್ಯಾರಂಟಿಯ ಕೊಡೆ, ಈಗ ಹೊಸ ಗ್ಯಾರಂಟಿಯನ್ನು ಕೊಡುವಾಗ ಯಾರು ವಿರೋಧ ಮಾಡೋದಿಲ್ಲ, ಏನು ಮಾತಾಡೋದಿಲ್ಲ. ಅಂದರೆ 5 ಗ್ಯಾರಂಟಿಯನ್ನು ಪಡ್ಕೊಂಡಿದ್ದಾರೆ. ಎಲ್ಲ ವಿಚಾರಗಳನ್ನು ನೋಡಿದಾಗ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಖಂಡಿತವಾಗಿ ಜಯಭೇರಿ ಗಳಿಸ್ತದೆ. ಇವತ್ತು ನಮ್ಮ ಕಾರ್ಯಕರ್ತರೆಲ್ಲರೂ ಎಚ್ಚೆತ್ತುಕೊಂಡಿದ್ದಾರೆ. ಈ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ 100ಕ್ಕೆ 100 ಗೆಲ್ತದೆ. ಸಮರ್ಥ ಅಭ್ಯರ್ಥಿಗಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಬೇಕಾದಷ್ಟು ವಿಚಾರಗಳಿದೆ. ಈ ಎಲ್ಲ ಅಭಿವೃದ್ಧಿ ಪರವಾದ ವಿಚಾರಗಳನ್ನು ನಂಬಿ ಈ ಕೋಮುವಾದವನ್ನೆಲ್ಲ ಬಿಟ್ಟು ದೇಶ ಬೀಶ ಅಂತೇಳುವ ಬೇರೆ ಬೇರೆ ವಿಚಾರಗಳಲ್ಲಿ ಜನರ ಮನಸ್ಸನ್ನು ಒಡೆಯುವಂಥ ತಂತ್ರಗಾರಿಕೆ ಎಲ್ಲದಕ್ಕೂ ಉತ್ತರ ಕೊಡಲಿಕ್ಕೆ ಅಭಿವೃದ್ಧಿಯೇ ನಮ್ಮ ಮಂತ್ರ, ಅಭಿವೃದ್ಧಿಯ ಮೂಲಕ ಈ ರಾಜ್ಯ ರಾಷ್ಟ್ರವನ್ನು ಕಟ್ಟಲಿಕ್ಕೆ ಸಾಧ್ಯ ಅಂತೇಳುವ ನಿಟ್ಟಿನಲ್ಲಿ ಇವತ್ತು ಈ ಒಂದು ಕ್ಷೇತ್ರದಿಂದ ಪದ್ಮರಾಜ್ ಆರ್ ಪೂಜಾರಿ ಅವರು ನಿಂತಿದ್ದಾರೆ. ಈ ಒಂದು ಬೃಹತ್ ಸಭೆಯಲ್ಲಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ, 2 ದಿನಗಳಲ್ಲಿ ಆ ಒಂದು ಚುನಾವಣೆಯಲ್ಲಿ ನಾವೆಲ್ಲ ಸೈನಿಕರಾಗಿ, ಈ ಚುನಾವಣೆ ಅಂದರೆ ಪುತ್ತೂರಿನಲ್ಲಿ ಅಶೋಕ್ ಕುಮಾರ್ ರೈ ಅವರಿಗೆ ಒಂದು ದೊಡ್ಡ ಶಕ್ತಿಯನ್ನು ಕೊಡುವಂಥ ಚುನಾವಣೆ ಆಗಬೇಕು. 1 ಲಕ್ಷಕ್ಕೂ ಮಿಕ್ಕಿ ಮತಗಳ ಅಂತರದಿಂದ ಪುತ್ತೂರಿನಿಂದ ಗೆದ್ದು ಬರಬೇಕಾದಂಥ ಅವಶ್ಯಕತೆ ಇದೆ. ಎಲ್ಲ ಲಕ್ಷಣಗಳಿದೆ, ಎಲ್ಲ ವಿಚಾರಗಳಿದೆ, ಎಲ್ಲ ಬೂತ್ಗಳಲ್ಲಿ ಒಳ್ಳೆಯ ರಿಪೋರ್ಟ್ ಇದೆ. ಇವತ್ತು ಗ್ಯಾರಂಟಿ ಯೋಜನೆಗಳಿರ್ಬೋದು ಅಥವಾ ಬಿಜೆಪಿಯ ವಿರುದ್ಧ ಜನ ಬೇಸತ್ತಿ ಹೋಗಿದ್ದಾರೆ. ಎಲ್ಲ ಕಡೆಗಳಲ್ಲಿ ಎಲ್ಲರೂ ಭಾಳ ನಮ್ಮ ಕಾರ್ಯಕರ್ತರು ಭಾಳ ಹುಮ್ಮಸ್ಸಿನಿಂದಿದ್ದಾರೆ. 1 ಲಕ್ಷ ಟಾರ್ಗೆಟನ್ನು ಪುತ್ತೂರಲ್ಲಿ ಇಟ್ಟುಕೊಂಡು ಅಶೋಕ್ ಕುಮಾರ್ ರೈ ಅವರ ಕೆಲಸವನ್ನು ಇನ್ನಷ್ಟು ಮಾಡಬೇಕು ಅಂದಿದ್ರೆ ಪುತ್ತೂರಿನಲ್ಲಿ 1 ಲಕ್ಷ ಮತಗಳ ಅಂತರದಲ್ಲಿ ಇವತ್ತು ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸುವಂಥ ಪ್ರಯತ್ನಕ್ಕೆ ತಾವೆಲ್ಲರೂ ತಮ್ಮ ಶಕ್ತಿ ಮೀರಿದ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ತಮಗೆಲ್ಲರಿಗೂ ಶುಭವನ್ನು ಹಾರೈಸಿ ನನ್ನ ಮಾತುಗಳನ್ನು ಕೊನೆಗೊಳಿಸ್ತೇನೆ. ಜೈ ಹಿಂದ್.
Navratan Electrical and Plumbing, wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251200551.